Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಡೆಂಗು ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಮರಿದೇ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಡೆಂಗು ಹೆಂಗ್ ಬರುತ್ತೆ ಅಂತ ಹೇಳ್ತೀನಿ. ಸೊ ಸಂಜೆ ಹೊತ್ತು ನೀವು ಕಿಟಕಿ ಬಾಗಿಲುಗಳೆಲ್ಲ ತೆಗ್ದಿದ್ರೆ ಸೊಳ್ಳೆಗಳು ಬರುತ್ತೆ. ಮತ್ತೆ ಮನೆ ಮುಂದೆ ನೀಟಾಗಿ ಇಟ್ಕೊಂಡಿರ್ಬೇಕು. ಆದ್ರೆ ನೀವು ಕಸಗಳೆಲ್ಲ ಹಾಕಿ, ಮತ್ತೆ ಮಳೆ ಬಂದಾಗ ಕೊಚ್ಚೆ ತರ ಇದ್ದಾಗ ನೀವು ಕ್ಲೀನ್ ಮಾಡದೇ ಇದ್ದಾಗ ಸೊಳ್ಳೆಗಳು ಬರುತ್ತೆ. ಸೊ ಮಲ್ಗಕ್ ಮುಂಚೆ ನೀವು ಸೊಳ್ಳೆ ಕಾಯಿಲ್ ಹಾಕದೇ ಇದ್ರೆ ಸೊಳ್ಳೆಗಳು ಬರುತ್ತೆ. ಸೊ ಆದಷ್ಟು ಈ ತಪ್ಪುಗಳನ್ನ ನೀವು ಮಾಡಿದ್ರೆ ಸೊ ಸೊಳ್ಳೆಗಳು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಡೆಂಗು ಕೂಡ ಬಂದೇ ಬರುತ್ತೆ. ಸೊ ಇದಕ್ಕೇನ್ ಮಾಡ್ಬೋದು ಅಂತ ನಾನು ಪರಿಹಾರ ಹೇಳ್ತೀನಿ. ಫಸ್ಟು ಡೆಂಗು ಸಿಂಪ್ಟಮ್ಸ್ ಯಾವ್ದಾದ್ರು ಅಂತ ಹೇಳ್ತೀನಿ. ಜ್ವರ, ತಲೆನೋವು, ಹೊಟ್ಟೆ ನೋವು, ವಾಮಿಟಿಂಗು, ಮತ್ತು ನಿಮಗೆ ಮೂಗಲ್ಲಿ ರಕ್ತ ಬರ್ತಾ ಇರೋದು, ಮತ್ತು ಮೋಷನ್ಗೆ ಹೋದಾಗ ರಕ್ತ ಬರ್ತಾ ಇರೋದು, ಕಣ್ಣು ನೋವು, ಮೈಕೈ ನೋವು, ಮತ್ತು ರ್ಯಾಷಸ್ ಇರುತ್ತೆ. ಸೊ ಈ ಥರ ಎಲ್ಲ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಡೆಂಗು ಇದೆ ಅಂತ. ಸೊ ಈ ಥರ ಇದ್ದರೆ ನೀವೇನು ಮಾಡಬೇಕು ಅಂತ ಅಂದರೆ, ಸೊ ಹೇಳೋದು ಮರ್ತೋದೆ, ನಿಮ್ಗೇನಾರ ತುಂಬ ಸುಸ್ತಾಗ್ತಾ ಇದೆ, ಮತ್ತು ಏನು ಕೆಲಸನೂ ಮಾಡೋಕ್ಕಾಗ್ತಾ ಇರಲ್ಲ, ಮತ್ತು ಏನೂ ತಿನ್ನೋಕ್ಕಾಗ್ತಾ ಇಲ್ಲ ಅಂತ ಅಂದರೆ, ಸೊ ನಿಮಗೆ ಡೆಂಗ್ಯೂ ಬಂದಿದೆ ಅಂತ ಅರ್ಥ. ಫಸ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಡೆಂಗ್ಯೂ ಟೆಸ್ಟ್ ಮಾಡಿಸಿ. ಆಗ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅಂತ ನಿಮ್ಗೆ ಗೊತ್ತಾಗುತ್ತೆ. ಪಾಸಿಟಿವ್ ಬಂದರೆ ಹೆದರ್ಕೋಬೇಡಿ, ಡಾಕ್ಟರ್ ಕೊಡುವಂಥ ಮೆಡಿಸಿನ್ಸ್ನ ತಗೊಳ್ಳಿ. ಆದರೆ ನೆಗೆಟಿವ್ ಬಂದರೆ ನನಗೆ ನೆಗೆಟಿವ್ ಬಂತಪ್ಪ ಅಂತ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳಿರೋ ಪ್ರತಿಯೊಂದು ಮಾತುಗಳನ್ನು ಫಾಲೋ ಮಾಡಿ, ಮತ್ತು ಮನೆ ಮುಂದೆ ನೀಟಾಗಿ ಇಟ್ಕೊಂಡ್ರೆ ಡೆಂಗ್ಯೂ ಬರಲ್ಲ. ಸೊ ಆದಷ್ಟು ನೀವು ಸೊಳ್ಳೆಗಳಿಂದ ದೂರ ಇರಬೇಕು. ಏನು ಮಾಡಬೇಕು? ಸಂಜೆ ಹೊತ್ತು ಕಿಟಕಿ ಬಾಗಿಲುಗಳನ್ನೆಲ್ಲ ಕ್ಲೋಸ್ ಮಾಡಬೇಕು. ಮನ್ಗಕ್ಕೆ ಮುಂಚೆ ನೀವು ಸೊಳ್ಳೆ ಕಾಯಿಲ್ನ ಹಾಕಿರಬೇಕು. ಆದಷ್ಟು ಹೆಲ್ತಿ ಫುಡ್ನ ತಿನ್ನಬೇಕು. ಅಂದರೆ ಸೊಪ್ಪು, ತರಕಾರಿ ಮತ್ತು ಫ್ರೂಟ್ಸ್ಗಳನ್ನೆಲ್ಲ ತಿನ್ನಬೇಕು. ಮತ್ತು ಮನೆ ಮುಂದೆ ಕೂಡ ನೀಟಾಗಿ ಇಟ್ಕೊಂಡಿರ್ಬೇಕು. ಆದಷ್ಟು ನಾವು ನೀಟಾಗಿ ಇಟ್ಕೊಂಡ್ರೆ ಸೊಳ್ಳೆಗಳು ಬರಲ್ಲ. ಸೊ ಈ ರೀತಿ ಮಾಡಿ, ಡೆಂಗು ಬರಲ್ಲ. ಆದಷ್ಟು ಸೇಫ್ ಆಗಿರಿ. ಇವತ್ತು ನಾನು ಹೇಳಿರೋ ಪ್ರತಿಯೊಂದು ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಮರಿದೇ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.